Disha Salian ಸಾವಿನ ಕೇಸ್ಗೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ದಿಶಾ ಸಾವು ಸೂಸೈಡ್ ಅಲ್ಲ, ಕೊಲೆ ಅಂತ ಅವರ ತಂದೆ ಆರೋಪಿಸಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ವಿಚಾರವಾಗಿ ತನಿಖೆ ಚುರುಕುಗೊಂಡಿದ್ದು ಪೊಲೀಸರು ದಿಶಾಳ ಕೊನೆ ಕ್ಷಣದ ವಿಡಿಯೋವನ್ನ ಲಾಯರ್ಗೆ ನೀಡುವುದಕ್ಕೆ ಮುಂದಾಗಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ದಿಶಾ ಕೊನೆ ಕ್ಷಣದ ವಿಡಿಯೋ ಸಿಗುತ್ತಾ? ಪೊಲೀಸ್ ಠಾಣೆ ಮೆಟ್ಟಿಲೇರಿದ ತಂದೆ ಸತೀಶ್. sushant singh rajput ಮ್ಯಾನೇಜರ್ ಆಗಿದ್ದ ದಿಶಾ ಸಾಲಿಯನ್ ಸಾವು ಸೂಸೈಡ್ ಅಲ್ಲ, ಆಕೆ ಮೇಲೆ ಗ್ಯಾಂಗ್ ರೇಪ್ ಮಾಡಿ ಕೊಲೆ ಮಾಡಲಾಗಿದೆ ಎಂದು ಆರೋಪಿ ದಿಶಾ ತಂದೆ satish salian ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಕುರಿತು ತನಿಖೆ ಚುರುಕುಗೊಂಡಿದ್ದು ದಿಶಾಳ ಕೊನೆ ಕ್ಷಣದ ವಿಡಿಯೋ ನೀಡುವಂತೆ ಪೊಲೀಸರಿಗೆ ಕೇಳಿದ್ದಾರೆ. satish salian ಪರ ವಕೀಲರಾದ ಅಭಿಷೇಕ್ ಮಿಶ್ರಾ, ಈಶ್ವರ್ಲಾಲ್ ಅಗರ್ವಾಲ್ ಮಲಾಡ್ ಹಾಗೂ ಮಲ್ವಾನಿ ಠಾಣೆಗೆ ಭೇಟಿ ನೀಡಿದ್ರು. ದಿಶಾ ಸಾಲಿಯನ್ ಪಾರ್ಟಿ ಮಾಡಿದ್ದ ಕೊನೆ ಕ್ಷಣದ ವಿಡಿಯೋ, ಫೋಟೋಗಳು ಹಾಗೂ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೀಡುವಂತೆ ಕೇಳಿದ್ದಾರೆ. ಹೀಗಾಗಿ ಆ ಎಲ್ಲ ಮಾಹಿತಿ ನೀಡಲು ಮುಂಬೈ ಪೊಲೀಸರು ಮುಂದಾಗಿದ್ದಾರೆ. ದಿಶಾ ಕೇಸ್ಗೆ ಬಿಗ್ ಟ್ವಿಸ್ಟ್. disha salian ಸಾವಿನ ಕುರಿತು ಮತ್ತೆ ತನಿಖೆಗೆ satish salian ಸಲ್ಲಿಸಿದ್ದ ಅರ್ಜಿಯನ್ನ ಕೋರ್ಟ್ ಸ್ವೀಕರಿಸಿದೆ. ಉದ್ಧವ್ ಠಾಕ್ರೆ ಮಗ ಈ ಕೇಸಲ್ಲಿ ಭಾಗಿಯಾಗಿರುವ ಬಗ್ಗೆ ತನಿಖೆ ನಡೆಯುವ ಸಾಧ್ಯತೆ ಇದೆ. ಮಗಳ ಸಾವಿನ ಬಗ್ಗೆ satish salian ಹಲವು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಆದಿತ್ಯ ಠಾಕ್ರೆ ಹೆಸರು ಹೇಳದಂತೆ ಉದ್ಧವ್ ಠಾಕ್ರೆ ಫೋನ್ ಮಾಡಿದ್ರಂತೆ. ಬಿಜೆಪಿ ಸಂಸದ ನಾರಾಯಣ ರಾಣೆಗೆ ಉದ್ಧವ್ ಠಾಕ್ರೆ ಕರೆ ಮಾಡಿದ್ರಂತೆ. ಮಗಳ ಸಾವಿಗೆ ನ್ಯಾಯ ಸಿಗದ ಕಾರಣ ಮತ್ತೆ ತನಿಖೆಗೆ ನೀಡುವಂತೆ satish salian ಕೋರ್ಟ್ ಮೆಟ್ಟಿಲೇರಿದ್ದು ಮತ್ತೆ ದಿಶಾ ಕೇಸ್ ಓಪನ್ ಆಗಲಿದೆ. ಇದೀಗ ಆದಿತ್ಯ ಠಾಕ್ರೆಗೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಇನ್ನು ದಿಶಾ ಸಾಲಿಯನ್ ಕೇಸಲ್ಲಿ ಯಾವುದೇ ಕ್ಲೀನ್ ಚಿಟ್ ನೀಡಲಾಗಿಲ್ಲ. ಅಂತಿಮ ವರದಿ ಸಲ್ಲಿಸಿದ ಬಳಿಕವೂ ವಕೀಲ ಲಾಯರ್ ನಿಲೇಶ್ ಓಜಾದ್ ಹೇಳಿದ್ದಾರೆ.
क्लीन चिट नहीं है, ये गलत नैरेटिव चला रहे हैं। सीबीआई का कहना है कि उसके खिलाफ में उनको प्रूफ्स नहीं मिले हैं और इस क्लोजर रिपोर्ट को लॉ में ऐसी कोई वैल्यू नहीं है। उनका क्लोजर रिपोर्ट आने के बाद में भी कोर्ट अभी भी कॉग्निजेंस ले सकता है, मर्डर का केस का कॉग्निजेंस ले सकता है, अरेस्ट वारंट निकाल सकता है या फर्दर इन्वेस्टिगेशन के ऑर्डर दे सकता है।
ದಿಶಾ ಸಾಲಿಯನ್ ಕೇಸಲ್ಲೂ ದಿನಕ್ಕೊಂದು ಅಪ್ಡೇಟ್ ಸಿಕ್ಕಿದ್ದು, ಈ ಕೇಸಲ್ಲಿ ನಿಜವಾಗಿಯೂ ಭಾಗಿಯಾದವರ ವಿರುದ್ಧ ಸೂಕ್ತ ಶಿಕ್ಷೆಯಾಗಬೇಕಿದೆ. News desk, Republic Kannada.
Disha Salian ಸಾವಿನ ಕೇಸ್ಗೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ದಿಶಾ ಸಾವು ಸೂಸೈಡ್ ಅಲ್ಲ, ಕೊಲೆ ಅಂತ ಅವರ ತಂದೆ ಆರೋಪಿಸಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ವಿಚಾರವಾಗಿ ತನಿಖೆ ಚುರುಕುಗೊಂಡಿದ್ದು ಪೊಲೀಸರು ದಿಶಾಳ ಕೊನೆ ಕ್ಷಣದ ವಿಡಿಯೋವನ್ನ ಲಾಯರ್ಗೆ ನೀಡುವುದಕ್ಕೆ ಮುಂದಾಗಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ದಿಶಾ ಕೊನೆ ಕ್ಷಣದ ವಿಡಿಯೋ ಸಿಗುತ್ತಾ? ಪೊಲೀಸ್ ಠಾಣೆ ಮೆಟ್ಟಿಲೇರಿದ ತಂದೆ ಸತೀಶ್. sushant singh rajput ಮ್ಯಾನೇಜರ್ ಆಗಿದ್ದ ದಿಶಾ ಸಾಲಿಯನ್ ಸಾವು ಸೂಸೈಡ್ ಅಲ್ಲ, ಆಕೆ ಮೇಲೆ ಗ್ಯಾಂಗ್ ರೇಪ್ ಮಾಡಿ ಕೊಲೆ ಮಾಡಲಾಗಿದೆ ಎಂದು ಆರೋಪಿ ದಿಶಾ ತಂದೆ ಸತೀಶ್ ಸಾಲಿಯಾನ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಕುರಿತು ತನಿಖೆ ಚುರುಕುಗೊಂಡಿದ್ದು, ದಿಶಾಳ ಕೊನೆ ಕ್ಷಣದ ವಿಡಿಯೋ ನೀಡುವಂತೆ ಪೊಲೀಸರಿಗೆ ಕೇಳಿದ್ದಾರೆ. ಸತೀಶ್ ಸಾಲಿಯಾನ್ ಪರ ವಕೀಲರಾದ ಅಭಿಷೇಕ್ ಮಿಶ್ರಾ, ಈಶ್ವರ್ಲಾಲ್ ಅಗರ್ವಾಲ್ ಮಲಾಡ್ ಹಾಗೂ ಮಲ್ವಾನಿ ಠಾಣೆಗೆ ಭೇಟಿ ನೀಡಿದ್ರು. ದಿಶಾ ಸಾಲಿಯಾನ್ ಪಾರ್ಟಿ ಮಾಡಿದ್ದ ಕೊನೆ ಕ್ಷಣದ ವಿಡಿಯೋ, ಫೋಟೋಗಳು ಹಾಗೂ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೀಡುವಂತೆ ಕೇಳಿದ್ದಾರೆ. ಹೀಗಾಗಿ ಆ ಎಲ್ಲ ಮಾಹಿತಿ ನೀಡಲು ಮುಂಬೈ ಪೊಲೀಸರು ಮುಂದಾಗಿದ್ದಾರೆ. ದಿಶಾ ಕೇಸ್ಗೆ ಬಿಗ್ ಟ್ವಿಸ್ಟ್. disha salian ಸಾವಿನ ಕುರಿತು ಮತ್ತೆ ತನಿಖೆಗೆ ಸತೀಶ್ ಸಾಲಿಯನ್ ಸಲ್ಲಿಸಿದ್ದ ಅರ್ಜಿಯನ್ನ ಕೋರ್ಟ್ ಸ್ವೀಕರಿಸಿದೆ. ಉದ್ಧವ್ ಠಾಕ್ರೆ ಮಗ ಈ ಕೇಸಲ್ಲಿ ಭಾಗಿಯಾಗಿರುವ ಬಗ್ಗೆ ತನಿಖೆ ನಡೆಯುವ ಸಾಧ್ಯತೆ ಇದೆ. ಮಗಳ ಸಾವಿನ ಬಗ್ಗೆ ಸತೀಶ್ ಸಾಲಿಯನ್ ಹಲವು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಆದಿತ್ಯ ಠಾಕ್ರೆ ಹೆಸರು ಹೇಳಿದಂತೆ ಉದ್ಧವ್ ಠಾಕ್ರೆ ಫೋನ್ ಮಾಡಿದ್ರಂತೆ. ಬಿಜೆಪಿ ಸಂಸದ ನಾರಾಯಣ ರಾಣೆಗೆ ಉದ್ಧವ್ ಠಾಕ್ರೆ ಕರೆ ಮಾಡಿದ್ರಂತೆ. ಮಗಳ ಸಾವಿಗೆ ನ್ಯಾಯ ಸಿಗದ ಕಾರಣ ಮತ್ತೆ ತನಿಖೆಗೆ ನೀಡುವಂತೆ ಸತೀಶ್ ಸಾಲಿಯನ್ ಕೋರ್ಟ್ ಮೆಟ್ಟಿಲೇರಿದ್ದು ಮತ್ತೆ ದಿಶಾ ಕೇಸ್ ಓಪನ್ ಆಗಲಿದೆ. ಇದೀಗ ಆದಿತ್ಯ ಠಾಕ್ರೆಗೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಇನ್ನು ದಿಶಾ ಸಾಲಿಯನ್ ಕೇಸಲ್ಲಿ ಯಾವುದೇ ಕ್ಲೀನ್ ಚಿಟ್ ನೀಡಲಾಗಿಲ್ಲ. ಅಂತಿಮ ವರದಿ ಸಲ್ಲಿಸಿದ ಬಳಿಕವೂ ವಕೀಲ ಲಾಯರ್ ನಿಲೇಶ್ ಓಜಾದ್ ಹೇಳಿದ್ದಾರೆ.
क्लीन चिट नहीं है, ये गलत नैरेटिव चला रहे हैं। सीबीआई का कहना है कि उसके खिलाफ में उनको प्रूफ्स नहीं मिले हैं और इस क्लोजर रिपोर्ट को लॉ में ऐसी कोई वैल्यू नहीं है। उनका क्लोजर रिपोर्ट आने के बाद में भी कोर्ट अभी भी कॉग्निजेंस ले सकता है, मर्डर का केस का कॉग्निजेंस ले सकता है, अरेस्ट वारंट निकाल सकता है या फर्दर इन्वेस्टिगेशन के ऑर्डर दे सकता है।
ದಿಶಾ ಸಾಲಿಯನ್ ಕೇಸಲ್ಲೂ ದಿನಕ್ಕೊಂದು ಅಪ್ಡೇಟ್ ಸಿಕ್ತಿದ್ದು, ಈ ಕೇಸಲ್ಲಿ ನಿಜವಾಗಿಯೂ ಭಾಗಿಯಾದವರ ವಿರುದ್ಧ ಸೂಕ್ತ ಶಿಕ್ಷೆಯಾಗಬೇಕಿದೆ. News desk, Republic Kannada.
Disha Salian ಸಾವಿನ ಕೇಸ್ಗೆ ಸಂಬಂಧಪಟ್ಟಂತೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ದಿಶಾ ಸಾವು ಸೂಸೈಡ್ ಅಲ್ಲ, ಕೊಲೆ ಅಂತ ಅವರ ತಂದೆ ಆರೋಪಿಸಿ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ವಿಚಾರವಾಗಿ ತನಿಖೆ ಚುರುಕುಗೊಂಡಿದ್ದು, ಪೊಲೀಸರು ದಿಶಾಳ ಕೊನೆ ಕ್ಷಣದ ವಿಡಿಯೋವನ್ನ ಲಾಯರ್ಗೆ ನೀಡುವುದಕ್ಕೆ ಮುಂದಾಗಿದ್ದಾರೆ. ಈ ಕುರಿತ ಒಂದು ವರದಿ ಇಲ್ಲಿದೆ.
ದಿಶಾ ಕೊನೆ ಕ್ಷಣದ ವಿಡಿಯೋ ಸಿಗುತ್ತಾ? ಪೊಲೀಸ್ ಠಾಣೆ ಮೆಟ್ಟಿಲೇರಿದ ತಂದೆ ಸತೀಶ್. sushant singh rajput ಮ್ಯಾನೇಜರ್ ಆಗಿದ್ದ ದಿಶಾ ಸಾಲಿಯನ್ ಸಾವು ಸೂಸೈಡ್ ಅಲ್ಲ, ಆಕೆ ಮೇಲೆ ಗ್ಯಾಂಗ್ ರೇಪ್ ಮಾಡಿ ಕೊಲೆ ಮಾಡಲಾಗಿದೆ ಎಂದು ಆರೋಪಿ ದಿಶಾ ತಂದೆ ಸತೀಶ್ ಸಾಲಿಯಾನ್ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಕುರಿತು ತನಿಖೆ ಚುರುಕುಗೊಂಡಿದ್ದು, ದಿಶಾಳ ಕೊನೆ ಕ್ಷಣದ ವಿಡಿಯೋ ನೀಡುವಂತೆ ಪೊಲೀಸರಿಗೆ ಕೇಳಿದ್ದಾರೆ.
satish salian ಪರ ವಕೀಲರಾದ ಅಭಿಷೇಕ್ ಮಿಶ್ರಾ, ಈಶ್ವರ್ಲಾಲ್ ಅಗರ್ವಾಲ್ ಮಲಾಡ್ ಹಾಗೂ ಮಲ್ವಾನಿ ಠಾಣೆಗೆ ಭೇಟಿ ನೀಡಿದ್ರು. ದಿಶಾ ಸಾಲಿಯನ್ ಪಾರ್ಟಿ ಮಾಡಿದ್ದ ಕೊನೆ ಕ್ಷಣದ ವಿಡಿಯೋ, ಫೋಟೋಗಳು ಹಾಗೂ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೀಡುವಂತೆ ಕೇಳಿದ್ದಾರೆ. ಹೀಗಾಗಿ ಆ ಎಲ್ಲ ಮಾಹಿತಿ ನೀಡಲು ಮುಂಬೈ ಪೊಲೀಸರು ಮುಂದಾಗಿದ್ದಾರೆ. ದಿಶಾ ಕೇಸ್ಗೆ ಬಿಗ್ ಟ್ವಿಸ್ಟ್. ದಿಶಾ ಸಾಲಿಯನ್ ಸಾವಿನ ಕುರಿತು ಮತ್ತೆ ತನಿಖೆಗೆ satish salian ಸಲ್ಲಿಸಿದ್ದ ಅರ್ಜಿಯನ್ನ ಕೋರ್ಟ್ ಸ್ವೀಕರಿಸಿದೆ. ಉದ್ಧವ್ ಠಾಕ್ರೆ ಮಗ ಈ ಕೇಸಲ್ಲಿ ಭಾಗಿಯಾಗಿರುವ ಬಗ್ಗೆ ತನಿಖೆ ನಡೆಯುವ ಸಾಧ್ಯತೆ ಇದೆ. ಮಗಳ ಸಾವಿನ ಬಗ್ಗೆ satish salian ಹಲವು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಆದಿತ್ಯ ಠಾಕ್ರೆ ಹೆಸರು ಹೇಳದಂತೆ ಉದ್ಧವ್ ಠಾಕ್ರೆ ಫೋನ್ ಮಾಡಿದ್ರಂತೆ. ಬಿಜೆಪಿ ಸಂಸದ ನಾರಾಯಣ ರಾಣೆಗೆ ಉದ್ಧವ್ ಠಾಕ್ರೆ ಕರೆ ಮಾಡಿದ್ರಂತೆ. ಮಗಳ ಸಾವಿಗೆ ನ್ಯಾಯ ಸಿಗದ ಕಾರಣ ಮತ್ತೆ ತನಿಖೆಗೆ ನೀಡುವಂತೆ satish salian ಕೋರ್ಟ್ ಮೆಟ್ಟಿಲೇರಿದ್ದು ಮತ್ತೆ ದಿಶಾ ಕೇಸ್ ಓಪನ್ ಆಗಲಿದೆ. ಇದೀಗ ಆದಿತ್ಯ ಠಾಕ್ರೆಗೆ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಇನ್ನು ದಿಶಾ ಸಾಲಿಯನ್ ಕೇಸಲ್ಲಿ ಯಾವುದೇ ಕ್ಲೀನ್ ಚಿಟ್ ನೀಡಲಾಗಿಲ್ಲ. ಅಂತಿಮ ವರದಿ ಸಲ್ಲಿಸಿದ ಬಳಿಕವೂ ತಮ್ಮ ವಕೀಲ ಲಾಯರ್ ನಿಲೇಶ್ ಓಜಾದ್ ಹೇಳಿದ್ದಾರೆ.
क्लीन चिट नहीं है, ये गलत नैरेटिव चला रहे हैं। सीबीआई का कहना है कि उसके खिलाफ में उनको प्रूफ्स नहीं मिले हैं और इस क्लोजर रिपोर्ट को लॉ में ऐसी कोई वैल्यू नहीं है। उनका क्लोजर रिपोर्ट आने के बाद में भी कोर्ट अभी भी कॉग्निजेंस ले सकता है, मर्डर का केस का कॉग्निजेंस ले सकता है, अरेस्ट वारंट निकाल सकता है या फर्दर इन्वेस्टिगेशन के ऑर्डर दे सकता है।
ದಿಶಾ ಸಾಲಿಯನ್ ಕೇಸಲ್ಲೂ ದಿನಕ್ಕೊಂದು ಅಪ್ಡೇಟ್ ಸಿಕ್ಕಿದ್ದು, ಈ ಕೇಸಲ್ಲಿ ನಿಜವಾಗಿಯೂ ಭಾಗಿಯಾದವರ ವಿರುದ್ಧ ಸೂಕ್ತ ಶಿಕ್ಷೆಯಾಗಬೇಕಿದೆ. News desk, Republic Kannada.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ ಯಾವದು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲೇ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮ್ಯಾಲೆ, ನೀ ಭಾರಿ ಐಟ್ ಆದ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ನಮ್ಮ ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.